ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನಾವು ಮಾರ್ಕೆಟಿಗೆ ಬೇಡ ಅಂತ ಹೇಳುವಂತಹ ಧೈರ್ಯ ತಗೊಳ್ಳೋದು ಹೇಗೆ ಅಂತ ನೋಡ್ತಿದ್ದೀವಿ. ಅಂದರೆ ಮಾರ್ಕೆಟು ಎಲ್ಲದೇನು ನಮ್ದಲ್ಲ ಮಾರ್ಕೆಟು, ಮತ್ತು ಎಲ್ಲ ಡೇನು ಟ್ರೇಡಿಂಗ್ ಕೊಡಲ್ಲ. ಆದರೆ ನಾವು ಆ ಮಾರ್ಕೆಟಲ್ಲಿ ನಾವು ಧೈರ್ಯವಾಗಿ ನೋ ಅಂತ ಹೇಳುವಂತಹ ಧೈರ್ಯ ನಮ್ಮಲ್ಲಿ ಯಾವಾಗ ಬರುತ್ತೋ ಆವಾಗ ನಾವು ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀವಿ. ಈ ನೋ ಅನ್ನೋದೇನು ಗೊತ್ತಾ, ಆಕ್ಚುಲ್ ಆಗಿ ಮನ್ಸಲ್ಲಿ ಒಂದ್ಸಲಿ ಸ್ಟಾಪ್ ಲಾಸ್ ಆದಾಗ್ಲೋ ಎರಡನೇ ಸಲ ಸ್ಟಾಪ್ ಲಾಸ್ ಆದಾಗ್ಲೋ ಹೇಳ್ಬಿಡುತ್ತೆ ಮನ್ಸು, ಬೇಡ ಇವತ್ತು ಯಾಕೋ ಸರಿ ಇಲ್ಲ, ಇವತ್ತು ಯಾಕೋ ಸರಿ ಇಲ್ಲ ಅಂತ. ಆದ್ರೆ ನಾವು ಮನ್ಸಿನ ಮಾತನ್ನ ಕೇಳೋದೇ ಇಲ್ಲ. ಮನ್ಸಿನ ಮಾತನ್ನ ಕೇಳದೇನೆ ತಿರ್ಗಾ ತಿರ್ಗಾ ನಾವು ಅದನ್ನ ಟ್ರೇಡ್ ಮಾಡಕ್ ಹೋಗೋದು, ಕೊನೆಗೆ ಲಾಸ್ ಆಗೋದು. ಕೊನೆಗೆ ಅನ್ಸ್ಕೊಳ್ಳುತ್ತೆ, ಛೇ ನಂಗೆ ಬೇಡ ಅನ್ಸಿತ್ತು, ನಾನು ಯಾಕೆ ಮಾಡ್ದೆ, ಈ ಬೇಡ ಅನ್ಸ್ದಾಗ್ಲೇ ಬಿಡ್ಬೇಕಿತ್ತು, ಇಷ್ಟು ಲಾಸ್ ಆಗ್ತಿರ್ಲಿಲ್ಲ, ಆವಾಗ ಖಾಲಿ 2000 ರೂಪಾಯಿ ಲಾಸ್ ಇತ್ತು, ನಾನು ಅವಾಗ್ಲೇ ಕ್ಲೋಸ್ ಮಾಡಿ ಚೆನ್ನಾಗಿರ್ತಿತ್ತು, ಈಗ ಏನಾಯ್ತು ಅದು ಗೊತ್ತೇ ಒಂದ್ ಸೊನ್ನೆ ಜಾಸ್ತಿ ಆಯ್ತು, 20,000 ಲಾಸ್ ಆಯ್ತು. ಸೊ ನಂಗೆ ಗೊತ್ತಿದ್ದು ಗೊತ್ತಿದ್ದು ನಾನು ಯಾಕೆ ತಪ್ಪು ಮಾಡ್ತೀನಿ ಅಂತ ಮತ್ತೆ ಕೊರಗಕ್ ಶುರು ಮಾಡ್ತೀನಿ. ಸೊ ಇದೆಲ್ಲದಕ್ಕೂ ಕಾರಣ ಏನಂತ ಹೇಳಿದ್ರೆ, ನಾವು ನೋ ಅಂತ ಹೇಳೋದನ್ನ ಕಲಿಯಲ್ಲ. ಯಾವಾಗ ವ್ಯಕ್ತಿಯೊಬ್ಬ ನೋ ಅಂತ ಹೇಳಕ್ ಕಲಿತಾನೋ ಆವಾಗ ಅವನು ಜೀವನದಲ್ಲಿ ಸಕ್ಸಸ್ ಆಗ್ತಾನೆ ಅಂತ ದೊಡ್ಡವರು ಹೇಳಿದ್ದಾರೆ. ಅಂದ್ರೆ ಏನು, ಕೆಲವು ವಿಚಾರಕ್ಕೆ ನಿರ್ದಾಕ್ಷಿಣ್ಯವಾದಂತಹ ನಿರ್ಧಾರವನ್ನ ತಗೊಳ್ಳೇಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ದೇಶದ ಬಗ್ಗೆ ಬಂದಾಗ ಅಥವಾ ನಮ್ಮ ಒಂದು ಭಾಷೆಯ ಬಗ್ಗೆ ಬಂದಾಗ, ಏನೋ ಒಂದು ವಿಷಯ ಬಂದಾಗ ನಾವು ನಿರ್ದಾಕ್ಷಿಣ್ಯವಾಗಿ ನೋ ಅನ್ನೋದನ್ನ ಹೇಳ್ತೀವಿ. ಆಗೋದಿಲ್ಲ, ದೇಶಕ್ಕೋಸ್ಕರ ನಾ ಇದನ್ನ ಮಾಡುದಿಲ್ಲ ಅಂತ ಹೇಳುವಂತಹ ಧೈರ್ಯ ತಗೊಳ್ತೀವಿ. ಕರೆಕ್ಟ್ ಅಲ್ವಾ? ಕೆಲವು ಸಲ ಕೆಲವು ಹುಡುಗ ಅಥವಾ ಹುಡುಗಿಯರ ಜೀವನದಲ್ಲೂ ಅಷ್ಟೇ ನಿರ್ಧಾರಗಳನ್ನ ನೋ ಅಂತ. ಕೆಲವು ಇಂಟರ್ವ್ಯೂ ಅಲ್ಲಿ ನಾವು ನೋ ಅಂತ ಹೇಳಲೇಬೇಕು. ಇಂಟರ್ವ್ಯೂ ನಮ್ಮ ಪಾಸ್ ಮಾಡೋದು ನಮಗ್ ಬೇಡ ಅಂತ ಹೇಳ್ಬೇಕು. ದುಡ್ಡು ಕೊಡಕ್ ಬಂದ್ರೆ ಯಾರಾದ್ರೂ ಬೇಡ ಅಂತ ಹೇಳ್ಬೇಕು. ಸ್ವಾಭಿಮಾನ ಪ್ರಶ್ನೆ ಇದೆಲ್ಲ ಬಂದಿರುತ್ತೆ, ಕರೆಕ್ಟ್ ಅಲ್ವಾ? ಇದೆಲ್ಲ ನೋಡಿದಾಗ ನೋ ಅಂತ ಯಾರು ಹೇಳಕ್ ಕಲಿತಾನೋ ಅವನು ಜೀವನದಲ್ಲಿ ಸಕ್ಸಸ್ ಆಗ್ತಾನೆ. ಎಲ್ಲ ಬೇಕು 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 ಅಂತ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ, ನಾವು ಬೇಕೂಫ್ ಆಗ್ತೀವಿ ಹೊರತು ನಾವು ಬೇಕಿದ್ದನ್ನ ಮಾಡುದಿಲ್ಲ. ಸೊ ಈಗ ನೋ ಅನ್ನೋದನ್ನ ಕಲಿಬೇಕು. ಯಾವಾಗೆಲ್ಲ ನೋ ಅನ್ನೋದನ್ನ ಕಲಿಬೇಕು? ಮಾರ್ಕೆಟ್ ನಿಮ್ಮ ರೂಲಿನ ವಿರುದ್ಧವಾಗಿ ಮಾರ್ಕೆಟ್ ಇದ್ದಾಗ ನೀವು ನೋ ಅನ್ನೋದನ್ನ ಕಲಿಬೇಕು. ಏನದು ಇಂಪಾರ್ಟೆಂಟ್ ನಿಮ್ಮ ರೂಲಲ್ಲಿ ವಿರುದ್ಧ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈಗ ನಿನ್ನೆದು 12 ಗಂಟೆ ಝೋನ್ ನಾವು ಮಾರ್ಕ್ ಮಾಡಿದ್ವಿ. ನಾವು 12 ಗಂಟೆ ಝೋನಲ್ಲೇ ಟ್ರೇಡ್ ಮಾಡುದು. ಸೊ 12 ಗಂಟೆ ಝೋನ್ಗಿಂತ ಕೆಳಗಿದ್ರೆ ನಾವು ಏನ್ ನೋಡ್ತೀವಿ, ಪುಟ್ ಆಪ್ಷನ್ ನೋಡ್ತೀವಿ, ಕರೆಕ್ಟಾ? ಪುಟ್ ಆಪ್ಷನ್ ನೋಡ್ತೀವಿ. ಬಟ್ ಮಾರ್ಕೆಟ್ ಏನ್ ಹೇಳುತ್ತೆ, 50% ಮಾತ್ರ ಕನ್ಫರ್ಮ್. ಸೆಕೆಂಡ್ ಕನ್ಫರ್ಮೇಶನ್ ಯಾವಾಗ, 15 ನಿಮಿಷದ ಕೆಳಗಡೆ ಕ್ಲೋಸಿಂಗ್ ಕೊಟ್ಟಾಗ ಮಾತ್ರ ಸೆಕೆಂಡ್ ಕನ್ಫರ್ಮೇಶನ್ ಬರುತ್ತೆ. ಅಲ್ಲಿವರೆಗೆ ನಮಗೆ ಸೆಕೆಂಡ್ ಕನ್ಫರ್ಮೇಶನ್ ಇಲ್ಲ, ಸರಿಯಾ? ಸೊ ಈಗ ನಾವೇನ್ ಮಾಡ್ಬೇಕು, ಮಾರ್ಕೆಟ್ ನ ಬೆಳಿಗ್ಗೆ ನೋಡಿದಾಗ ಇಷ್ಟು ದೊಡ್ಡ ಗ್ರೀನ್ ಕ್ಯಾಂಡಲ್ ಆಗುತ್ತೆ. ಓಕೆ, ಸೊ ಈಗ ನಮ್ದು ಡೈರೆಕ್ಷನ್ ಅಲ್ಲ, ಸೊ ನಮ್ ಟ್ರೇಡ್ ಅಲ್ಲ ಅಂತೇಳಿ ನಾವು ಕೂತ್ಕೊಬೇಕು. ಕೊನೆಗೆ ಮಾರ್ಕೆಟ್ ಆ ಡೈರೆಕ್ಷನ್ ಅನ್ನ ಬಿಟ್ಟು ತಿರ್ಗಾ ವಾಪಸ್ ಬರಕ್ ಶುರುವಾದಾಗ ನಾವು ನಮ್ಮ ಡೈರೆಕ್ಷನ್ ಅಲ್ಲಿ ಇದ್ದು ಕ್ಲೋಸ್ ಕೊಟ್ರೆ ಓಕೆ, ಇಲ್ದಿದ್ರೆ ಇಲ್ಲ. ಅದೇ ನೀವು ಒಂದು ಹಾಕಿರುವಂತಹ ರೂಲ್ಸ್ ಅನ್ನ ನೀವು ಫಾಲೋ ಮಾಡ್ತಾ ನಿಮ್ಮ ರೂಲಿನ ವಿರುದ್ಧ, ನೀವು ಹಾಕಿರುವಂತಹ ರೂಲಿನ ವಿರುದ್ಧವಾಗಿ ಮಾರ್ಕೆಟ್ ನಡ್ಕೊಂಡ್ರೆ ನೀವು ನಿರ್ದಾಕ್ಷಿಣ್ಯವಾಗಿ ನೋ ಅಂತ ಹೇಳಕ್ ಕಲಿಬೇಕು. ನೋ, ನಾನು ಈ ಟ್ರೇಡ್ ಮಾಡುವುದಿಲ್ಲ, ನನಗೆ ಈ ಟ್ರೇಡು ಬೇಡ ಅಂತ ಯಾರು ಹೇಳ್ತಾರೋ ಅವರು ಮಾತ್ರ ಸಕ್ಸಸ್ಫುಲ್ ಟ್ರೇಡರ್ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ನಾವೇ ಮಾಡ್ಕೊಂಡಿರೋ ರೂಲ್ಸ್, ರೂಲ್ಸ್ ಮಾಡ್ಕೊಂಡವ್ರು ಯಾರು? ನಾವು. ನಾವು ಮಾಡ್ಕೊಂಡಿರೋ ರೂಲ್ಸ್ಗೆ ನಾವೇ ಮರ್ಯಾದೆ ಕೊಡ್ಲಿಲ್ಲ ಅಂತ ಆದ್ರೆ ಮತ್ತೆ ಇನ್ಯಾರು ಕೊಡ್ತಾರೆ? ಬೇರೆಯವ್ರು ಮಾಡಿದ ರೂಲ್ಸ್ಗೆ ನಾವು ಹೇಗೂ ಮರ್ಯಾದೆ ಕೊಡಲ್ಲ, ಯಾಕಂದ್ರೆ ಅದು ಅವ್ನು ಮಾಡಿದ್ದು ಅಂತ. ಆದ್ರೆ ಇದು ಮಾಡಿದ್ದೇ ನಾವು, ನಾವೇ ನಮ್ಮ ಜೀವನ ಬದಲಾಗ್ಬೇಕು, ಚೇಂಜ್ ಆಗ್ಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಮಾಡ್ಕೊಂಡಿದೀವಿ. ಇದಕ್ಕೆ ನಾವೇ ಬದ್ಧವಾಗಿಲ್ಲ, ನಾವೇ ಅದಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ರೆ ಮನ್ಸು ಏನ್ ಹೇಳುತ್ತೆ, ಏ ಅವ್ನ್ ರೂಲ್ ಮಾಡ್ತಾನೆ ಬಿಡು, ಅವನೇನು ಅದಕ್ಕೆ ಅಷ್ಟು ಸೀರಿಯಸ್ ತಗೊಳಲ್ಲ, ನೀನ್ ರೂಲ್ ಅನ್ನ ಬ್ರೇಕ್ ಮಾಡು ಅಂತ. ಸೊ ಈ ರೂಲ್ ಅನ್ನ ಬ್ರೇಕ್ ಮಾಡಿ ಬ್ರೇಕ್ ಮಾಡಿ ಏನಾಗುತ್ತೆ, ನಮ್ಮ ಪ್ರಾಫಿಟ್ ಎಲ್ಲದು ಹೋಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ? ಸೊ ಅದನ್ನ ಮಾಡಬಾರ್ದು. ಈಗ ಉದಾಹರಣೆಗೆ ಇವತ್ತು ಉಲ್ಟಾ ಉಲ್ಟಾ ಹೋಗ್ತಾ ಇದೆ ಅಂದಾಗ non directional trade, non directional trade ಮಾಡಲ್ಲ ಅಂತ ಇದ್ರೆ ಮಾಡಬಾರ್ದು. ಅದು ಎಷ್ಟು ಬೇಕಾದ್ರೂ ದೊಡ್ಡದಾಗಿ ಹೋಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಅದು ನಮ್ದಲ್ಲ ಅಂತ ಬಿಡ್ಬೇಕು. ಅದು ಬಿಟ್ಟು ಡೈರೆಕ್ಷನಲ್ ಟ್ರೇಡ್ ಅಲ್ಲಿ ನಾವು ಕೂತ್ಕೋಬೇಕು. ಎಕ್ಸ್ಪೀರಿಯನ್ಸ್ ಆದ್ರೆ, ಈಗ ನಾವೆಲ್ಲ ಇವಾಗ ಎಕ್ಸ್ಪೀರಿಯನ್ಸ್ ಆಗಿದ್ದೀವಿ. ಸೊ ನಾವು ನಾನ್ ಡೈರೆಕ್ಷನಲ್ ಟ್ರೇಡ್ ಅನ್ನು ಬೆಳಗ್ಗೆ ಮಾಡಿದ್ವಿ ನೋಡಿ. ಬೆಳಗ್ಗೆ ಮಾಡಿದ್ದು ನಮ್ದು ಫಸ್ಟ್ ಟ್ರೇಡ್ ನಾನ್ ಡೈರೆಕ್ಷನಲ್ ಆಯ್ತಾ. ಅದು ಏನು 15, 12, 15 ಪಾಯಿಂಟ್ ನಾವು ಕ್ಯಾಪ್ಚರ್ ಮಾಡಿದ್ವಿ, ಅಲ್ಲ ಸಾರಿ 20 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ವಿ, ಕರೆಕ್ಟಾ? ಅದು ನಾವು ನಾನ್ ಡೈರೆಕ್ಷನಲ್ ಅಂತ ಗೊತ್ತಿದ್ದು ಮಾಡಿದ್ದು. ಅದಕ್ಕೊಂದು ಏನೋ ಒಂದು ಪರ್ಟಿಕ್ಯುಲರ್ ರೀಸನ್ ಇದೆ, ಆ ಪರ್ಟಿಕ್ಯುಲರ್ ರೀಸನ್ ಅಲ್ಲಿ ನಾವು ಮಾಡಿ ಆ ಟ್ರೇಡ್ ಅನ್ನ ಕಂಪ್ಲೀಟ್ ಮಾಡಿದೀವಿ. ಆದ್ರೆ ನಮ್ಮ ಡೈರೆಕ್ಷನಲ್ ಬರೋ ಟ್ರೇಡ್ ಅನ್ನ ಯಾವುದೇ ಕಾರಣಕ್ಕೂ ಬಿಡುದಿಲ್ಲ. ಆ ಯಾವುದೇ ಕಾರಣಕ್ಕೂ ಬಿಡದೇನೆ ನಾವು ನೋಡಿ ಬೆಳಿಗ್ಗೆ ಮಾಡಿದಂತಹ ಡೈರೆಕ್ಷನಲ್ ಟ್ರೇಡ್ ನಾನ್ ಡೈರೆಕ್ಷನಲ್ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ನಾನ್ ಡೈರೆಕ್ಷನಲ್ ಟ್ರೇಡ್ ಜೊತೆಗೆ 305ವರೆಗೆ ಬಿಟ್ಟಿದ್ದಾರೆ, ಅಂದ್ರೆ 20 ಪಾಯಿಂಟ್. ಅದಾದ್ಮೇಲೆ ಡೈರೆಕ್ಷನಲ್ ಟ್ರೇಡ್ ಅಲ್ಲೂ 20 ಪಾಯಿಂಟ್ ಮಾಡಿದ್ವಿ, 40 ಪಾಯಿಂಟ್ ವರೆಗೆ ಬಂದಿದೆ. ಟೋಟಲಿ 55 ಪಾಯಿಂಟ್ ಅನ್ನ ನಾವು ಇವತ್ತು ಕ್ಯಾಪ್ಚರ್ ಮಾಡಿದ್ವಿ. ಅದು ಯಾಕೆ? ಡಿಸಿಪ್ಲಿನ್, ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ ನಾವು ನಮ್ಮ ಜಾಗದಲ್ಲೇ ಬೈ ಮಾಡಬೇಕು, ನಮ್ಮ ಜಾಗದಲ್ಲೇ ಸೆಲ್ ಮಾಡಬೇಕು. ನಮ್ಮ ಮೆಥಡ್ ಅಲ್ಲಿ ಅದು ಇಲ್ಲ ಅಂತ ಆದರೆ ಮಾರ್ಕೆಟಿಗೆ ನೋ ಅಂತ ಹೇಳೋದನ್ನ ಕಲೀರಿ. ಯಾವಾಗ ನೀವು ನೋ ಅನ್ನೋದನ್ನ ಹೇಳಕ್ ಕಲಿತೀರೋ, ಅಭ್ಯಾಸ ಮಾಡ್ಕೊಳ್ತೀರೋ, ಖಂಡಿತವಾಗೂ ನೀವು ಜೀವನದಲ್ಲಿ ಸಕ್ಸಸ್ ಆಗಿ ಇರ್ತೇ ಇರ್ತೀರಿ. ಆ ಸಕ್ಸಸ್ ನಿಮಗೆ ಯಾವಾಗ್ಲೂ ಸಿಗಬೇಕು ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ತುಂಬಾ ಶಾರ್ಟ್ ಬಟ್ ಪವರ್ಫುಲ್ ವಿಡಿಯೋ ಅಂತ ನನ್ನ ಲೆಕ್ಕದಲ್ಲಿ. ಸೊ ನಿಮಗೆ ಹೇಗೆ ಅನ್ಸ್ತು ಅಂತೇಳಿ ನಿಮ್ಮ ಒಂದು ಕಮೆಂಟ್ ಅಲ್ಲಿ ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಆಮೇಲೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಯಾರೆಲ್ಲ trading ಅಲ್ಲಿ ಲಾಸ್ ಆಗ್ತಾ ಇದ್ದಾರೋ ಅಥವಾ ಏನು ನೊಂದ್ಕೊಳ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಕಳಿಸಿ ಹೇಳಿ, ನೀ ಏನೇ ಮಾಡು ಸ್ಟ್ರಾಟರ್ಜಿ ಎಲ್ಲಾರ ಕಲ್ತ್ಕೊಂಡ್ ಮಾಡು, ಆದ್ರೆ ಈ ಒಂದು ಡಿಸಿಪ್ಲಿನ್ ಅನ್ನ ಕಲಿ ಅಂತ ಹೇಳುವ ರೀತಿಯಲ್ಲಿ ಈ ವಿಡಿಯೋವನ್ನ ಅವರಿಗೆ ಶೇರ್ ಮಾಡಿ. ಅವಾಗ ಏನಾಗುತ್ತೆ, ಅಟ್ಲೀಸ್ಟ್ ನೀವು ಅವನ ಬದಲಾವಣೆಗೆ ಬೇಕಾಗೋದು. ಈಗ ಕೆಲಸ ಡೈರೆಕ್ಟ್ ಆಗಿ ಬೈಲಕ್ಕಾಗಲ್ಲ, ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ. ಅಂತ ವ್ಯಕ್ತಿಗಳಿಗೆ ನಾವು ಈ ರೀತಿ ವಿಡಿಯೋದಲ್ಲಿ ಕಳ್ಸಿದ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಂತೋಷ, ಅರ್ಥ ಮಾಡ್ಕೊಳ್ದಿದ್ರೆ ಅವರ ಪ್ರಾರಬ್ಧ, ಕರೆಕ್ಟ್ ಅಲ್ವಾ? ನಾವು ಅವ್ರಿಗೆ ಅರ್ಥ ಮಾಡ್ಸಕ್ ಒಂದು ಪ್ರಯತ್ನ ಮಾಡಿ ನಾವೊಂದು ವ್ಯವಸ್ಥೆಯನ್ನ ಕೊಡುವ. ಅದಕ್ಕೆ ನೀವು ಫಾರ್ವರ್ಡ್ ಮಾಡ್ತಾ ಎಲ್ಲರಿಗೂ ಮುಟ್ಟುವ ರೀತಿಯಲ್ಲಿ ಹೇಳಿಕೊಡಿ, ಕಳಿಸಿಕೊಡಿ. ಸೊ ಮತ್ತೇನಾಗುತ್ತೋ ಅವರವರ ದೇವರ ಇಚ್ಛೆ ಪ್ರಕಾರವಾಗಿ ನಡೀಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.